ಹಾಯ್ ಎಲ್ಲ ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಟ್ರಿಪ್ಪಿನ ಕೊನೆಯ ವ್ಲಾಗು. ನಮ್ಮ ಮತ್ತೆ ಬೆಂಗಳೂರಿಗೆ ಹೊರಟಿದ್ದೀವಿ ನೋಡಿ. ನೈಟೇ ತಲುಪ್ತೀವಿ ಅಂದ್ಕೊಂಡು ನಾವು ಕಾರಲ್ಲೇ ಇದು ಮಾಡಿದ್ವಿ. ಕುಕ್ಕೆಯಿಂದ ಹೊರಟ್ವಿ. ನೋಡಿದ್ರೆ ಇವರು ಅಲ್ಲಿ ಅಲ್ಲಿ ಹಾಕ್ಕೊಂಡು ಲೇಟಾಯಿತು. ಸರಿ, ಬೆಳಗ್ಗೆ ಟೈಮ್ ಗೊತ್ತಿಲ್ಲ, ಒಂದು 6:37 ಆಗಿರ್ಬೋದು. ಕಾಫಿಗೆ ಬಂದಿದ್ವಿ. ಹಾಗೆ ಇಲ್ಲೇ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಬ್ರೇಕ್ಫಾಸ್ಟು ಅಂತ ಏನೂ ತಿನ್ನಲಿಲ್ಲ. ಮನೆಯಿಂದ ಮಾಡ್ಕೊಂಡು ಬಂದಿದ್ದೆ, ಚಪಾತಿ ರೊಟ್ಟಿ ಎಲ್ಲ ಇತ್ತು. ಅದನ್ನು ತಿಂದ್ಬಿಟ್ಟು ಸೈಡಲ್ಲಿ ಹಾಕಿ ಏನೋ ಹೀಗೆ ಮಾತಾಡ್ತೀವಿ. ಮಂಜು ತಿಂತಾ ಇರಲಿಲ್ಲ, ಹಾಗಾಗಿ ಅವನಿಗೆ ಫ್ರೆಂಡ್ ಹೇಳ್ತಾಯಿದ್ರು ರೂಢಿ ಮಾಡಬೇಕು ಅಂತ. ನೋಡಿ ನೇಚರೆಲ್ಲ ಹೇಗಿದೆ. ಆದರೆ ಬಿಸಿಲು ಸ್ವಲ್ಪ ಕಮ್ಮಿ ಇತ್ತು, ಬಟ್ ಜಾಸ್ತಿ ಬಿಸಿಲಾದರೆ ಕಷ್ಟ ಆಗ್ತಿತ್ತು. ಮರಗಳು ಸ್ವಲ್ಪ ಕಮ್ಮಿನೇ ಇದೆ ನೋಡಿ ಈ ಸೈಡೆಲ್ಲ. ನಮ್ಮದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಿಸ್ತದೆ, ವಾಯ್ಸ್ ಓವರ್ ಕೊಡ್ತಿದ್ದೀನಲ್ವ, ಹಾಗಾಗಿ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಹೇಗಿತ್ತು ಅಂತ ತಿಳಿಸಿ. ನನ್ನ ಮನೆಗೆ ಬಂದಮೇಲೆ ನೆಕ್ಸ್ಟು ಸ್ವಲ್ಪ ಲೇಟೇ ಆಯಿತು ವ್ಲಾಗನ್ನು ನಾನು ಹಾಕೋದಿಕ್ಕೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ friend. Thank you for watching.